ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ಸಂಕನೂರು ಗ್ರಾಮದಲ್ಲಿ ಸಿದ್ದರಾಮೇಶ್ವರ ಸಂಸ್ಥಾನ ಹಿರೇಮಠದ ಶಾಖಾ ಮಠದ ಕಟ್ಟಡ ಉದ್ಘಾಟನಾ ಸಮಾರಂಭ ಜರುಗಿತು. ಕುದ್ರಿಮೋತಿಯ ಮೈಸೂರು ಮಠದ ವಿಜಯಮಹಾಂತ ಸ್ವಾಮೀಜಿ ಮಾತನಾಡಿ, ಸಂಕನೂರು ಸಾಮರಸ್ಯ ಭಾವೈಕ್ಯತೆ ಗ್ರಾಮವಾಗಿದೆ ಎಂದರು. ದಿವ್ಯ ಸಾನ್ನಿಧ್ಯವನ್ನು ಯಲಬುರ್ಗಾದ ಸಂಸ್ಥಾನ ಹಿರೇಮಠದ ಸಿದ್ದರಾಮೇಶ್ವರ ಸ್ವಾಮೀಜಿ, ಚಳಗೇರಿಯ ಅರಳಲೆ ಹಿರೇಮಠದ ವೀರಸಂಗಮೇಶ್ವರ ಸ್ವಾಮೀಜಿ, ಕುಷ್ಟಗಿಯ ಮದ್ದಾನೇಶ್ವರ ಹಿರೇಮಠದ ಮದ್ದಾನೇಶ್ವರ ಸ್ವಾಮೀಜಿ, ಕುಕನೂರಿನ ಅನ್ನದಾನೇಶ್ವರ ಮಠದ ಡಾಕ್ಟರ್ ಮಹಾದೇವ ಸ್ವಾಮೀಜಿ, ಮಾನಹಳ್ಳಿಯ ಪುರವರ್ಗ ಮಠದ ಮಳೆ ಯೋಗೇಶ್ವರ ಸ್ವಾಮೀಜಿ, ರಾಜೂರು ಅಡ್ನೂರಿನ ದಾಸೋಹ ಮಠದ ಪಂಚಾಕ್ಷರಿ ಸ್ವಾಮೀಜಿ, ಗಜೇಂದ್ರಗಡದ ಹಜರತ್ ಸೈಯದ್ ನಿಜಾಮುದ್ದೀನ್ ಶಾ ಆಶೀರ್ವಚನ ನೀಡಿದರು. ಮಂಗಳೂರಿನ ಸಿದ್ಧಲಿಂಗ ಸ್ವಾಮೀಜಿ, ಅಭಿನಪ್ಪ ಅಜ್ಜನವರು ಸಾನ್ನಿಧ್ಯ ವಹಿಸಿದ್ದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ನಾಗಮ್ಮ ತಳವಾರ್, ಭಾಗ್ಯಶ್ರೀ ಹಳ್ಳಿಕೇರಿ ಮಠ್, ಪ್ರಭಯ್ಯ ಶಾಸ್ತ್ರಿಗಳು ಸೊಪ್ಪಿನ ಮಠ್, ಗವಿಸಿದ್ದಯ್ಯ ಹಳ್ಳಿಕೇರಿ ಮಠ್ ಉಪಸ್ಥಿತರಿದ್ದರು. ಕಟ್ಟಡ ಉದ್ಘಾಟನೆ ಹಾಗೂ ಕೃತು ಗದ್ದುಗೆಗೆ ಪ್ರಾಣ ಪ್ರತಿಷ್ಠಾಪನೆ, ರುದ್ರಾಭಿಷೇಕ, ಜಂಗಮ ಒಟ್ಟುಗಳಿಗೆ ಅಯ್ಯಾಚಾರ, ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ವರದಿ VS Shivappanamatha, Samaya TV K news, Yelburga.
ಘಟ್ಟಕ್ಕೂ ಸಂಬಂಧ ಬಹಳ. ಅದಕ್ಕೆ ಮಠಕ್ಕೂ ಘಟ್ಟಕ್ಕೂ ಸಂಬಂಧ ತಪ್ಪು ಪಟಾದ ಎತ್ತಗತ್ತ ಹಾಕೋತ ಹೋಗ್ತಾರೆ. ಅದಕ್ಕೆ ಇವತ್ತ ಸಂತೂರಲ್ಲಿ ಶ್ರೇಷ್ಠವಂತ ಮಠ ಕಟ್ಟಿದ್ರಿ. ಅಲ್ಲಿ ಒಂದು ಶಿಲಾ ಮಂಟಪ, ಇಲ್ಲೊಂದು ಮಂಟಪ, ಇಲ್ಲ ಮಠ ಕಟ್ಟಿದ್ರಿ ನೀವೆಲ್ಲ. ಅದಕ್ಕೆ ಊರಾಗಿದ್ದಂತ ಪ್ರತಿಯೊಂದು ಸಮಾಜ, ಎಲ್ಲ ಸಮಾಜ ನಮ್ಮವರ. ಅದಕ್ಕೆ ಬಸವಣ್ಣ ಹೇಳಿದಾಗ ಇವ ನಮ್ಮವ, ಇವ ನಮ್ಮವ ಎಂದೆನ್ಸಯ್ಯ ಅನ್ನೋ ರೀತಿಯೊಳಗ ಆ ಮಠಕ್ಕೆ ಒಂದು ಮನೆ ಓದಿರಿ, ಎಲ್ಲರೂ ನೀವೆಲ್ಲ ಕಾರ್ಯಕ್ರಮ ಸಮರ್ಪಣೆ ಮಾಡಿದಿರಿ. ಅದಕ್ಕೆ ಲೋಕಾರ್ಪಣೆ ಕಾರ್ಯಕ್ರಮ ಇದು ಸಿದ್ದರಾಮೇಶ್ವರ ಮಾಡಿದ ಲೋಕಾರ್ಪಣೆ ಕಾರ್ಯಕ್ರಮ. ಅದಕ್ಕೆ ಇವತ್ತಿನ ಬಹಳ ಸಂತೋಷ ಸಮಾರಂಭ. ಜನಗಳಿಗೆ ಏನಾಗಿದೆ ಅಂತಂದ್ರೆ ನಮ್ಮ ಜನಗಳಿಗೆ ಬೇಕಾದ ತಲೆ. ಅದಕ್ಕೆ ಈ ಮಠ ಮತ್ತು ಘಟ ಗುಡಿ ಗುಂಡಾರಗಳ ದೇವರು ಮಾತಾಡುದಿಲ್ಲ. ಮಠಗಳಂದ್ರೆ ಜೀವಂತ ದೇವ್ರ ಮಠ ಇವು, ಮಾತಾಡೋ ದೇವರು ಇವು. ಇಷ್ಟು ಬಂದು ಕೂತಾರ ಮಾತಾಡೋ ದೇವರೆಲ್ಲ. ನೀವು ಗುಡಿಗೆ ಹೋಗ್ತೀರಿ ನೀವೆಲ್ಲ, ಆ ಗುಡಿಯಾಗೆ ದೇವ್ರು ಅಂದ್ರೆ ಮಾತಾಡೋದು ನಿಮ್ ಗುಡಿ ಅಂದ್ರೆ ಮೊನ್ನೆ ಹೋಗಿದ್ದಂದ್ರೆ ಆ ಗುಡಿ ಒಂದು ದೇವರು ಕಲ್ ದೇವ್ರು 4 ತಾಸು ನಮ್ಗೆ ಮಾತಾಡಿದಂತ ಯಾರು ಒಬ್ರು ಒಬ್ರು ಕೂಡ ಮಾತಾಡೋದಂತ ಯಾರು? ಅದಕ್ಕೆ ಇದು ಮಾತಾಡೋ ದೇವ್ರ ಮಠಗಳಂದ್ರ ಅದಕ್ಕಂತ ದೃಷ್ಟಿಯಿಂದ ಬಸವಣ್ಣ ಹೇಳಿದಾಗ.
ಅಘೋರೇಭ್ಯೋ ತಘೋರೇಭ್ಯೋ ಘೋರ ಘೋರಾತರೇಭ್ಯಃ ಸರ್ವೇಭ್ಯೋ ಸರ್ವ ಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರ ಧನ್ಯೋ ರುದ್ರ ಪ್ರಚೋದಯಾತ್. ಓಂ ಈಶಾನ್ಯ ಸರ್ವ ವಿದ್ಯಾನಂ ಈಶ್ವರ ಸರ್ವಭೂತಾನಂ ಬ್ರಹ್ಮಾಧಿಪತಿ ಬ್ರಹ್ಮಣೋಧಿಪತಿ ಬ್ರಹ್ಮ ಶಿವೋ ಮೇ ಅಸ್ತು ಸದಾಶಿವಂ ಇತಿ ಪಂಚಬ್ರಹ್ಮ ಮಂತ್ರೇಣ ಶುದ್ಧೋದಕೇನ ಸ್ನಾಪಯಾಮಿ. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕೈವ ವಂದನಾತ್ ಮೃತ್ಯುಮುಕ್ಷಿಮಾಮೃತಾತ್. ಶ್ರೀ ಸಾಂಬಾಯಿ.
ತಾವೆಲ್ಲರೂ ಕೂಡ ಇವತ್ತಿಲ್ಲಿ ಕುಂತ್ಕೊಂಡು ಎಲ್ಲ ಪೂಜ್ಯರ ಒಂದು ದರ್ಶನ ಪಡಿತೀರಪ್ಪ ಅಂದ್ರೆ ತಾವೆಲ್ಲರೂ ಕೂಡ ಪುಣ್ಯವಂತರು ಅಂತಕ್ಕಂಥದ್ದು. ಯಾಕಂದ್ರೆ ಇವತ್ತಿನ ದಿವಸ ಸಿದ್ದರಾಮೇಶ್ವರ ಶಾಖಾ ಮಠದ ಉದ್ಘಾಟನೆಗಾಗಿ ನಾವೆಲ್ಲರೂ ಕೂಡಿದ್ದೀವಿ ಅಂದ್ರೆ ಇದು ಒಂದು ಭಾವೈಕ್ಯತೆಯ ಸಮ್ಮೇಳನ ಅಂತಕ್ಕಂಥ ರೀತಿ ಒಳಗೆ ಕಾಣ್ತಾ ಇದೆ. ಭಾವೈಕ್ಯತೆ ಅಂದ್ರೇನು, ಸೌಹಾರ್ದತೆ ಅಂದ್ರೇನು, ಭಾವೈಕ್ಯತೆ ಅಂದ್ರೆ ನಾನು ನಂಬಿದ ಸಿದ್ಧಾಂತವನ್ನ, ನಾನು ನಂಬಿದ ಧರ್ಮವನ್ನ ಮೊದಲು ನಾನು ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕು, ತದನಂತರ ಅದನ್ನು ಪ್ರೀತಿಸಿ ಗೌರವಿಸಬೇಕು.